ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಹನಿ ಟ್ರ್ಯಾಪ್ ಕೇಸ್ಗೆ ಸಂಬಂಧಪಟ್ಟಂತೆ Satish jarakiholi ಬಿಗ್ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ಏನಿದು ಹಾಗಾದ್ರೆ ಡೆಲ್ಲಿ ವಿಡಿಯೋ ಸೀಕ್ರೆಟ್? ಮತ್ತೊಂದು ಕಡೆ ಇವತ್ತು ರಾಜಣ್ಣ ಕೇಸ್ಗೆ ಸಂಬಂಧಪಟ್ಟಂತೆ ಮಹತ್ವದ ಸಾಕ್ಷಿ ಸಿದ್ದರಾಮಯ್ಯನವರ ಕೈಗೆ ಹೋಗ್ತಿರೋದು ಏನಿದೆ ಹಾಗಾದ್ರೆ ಸಾಕ್ಷಿ? ಯಾವ್ಯಾವ ದಾಖಲೆಗಳು, ಯಾವ್ಯಾವ ಆಧಾರಗಳು? ಸ್ವತಃ ಕೆ ಎನ್ Rajanna ಅವರ ಪುತ್ರ ಇದನ್ನೆಲ್ಲ ತೆರೆದಿಟ್ಟಿರೋದು. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸೆಷನ್ನಲ್ಲಿ ನಲವತ್ತೆಂಟು ಜನರ ವಿಡಿಯೋ ಇದೆ, Pendrive ಇದೆ ಅಂತ ರಾಜಣ್ಣ ಅವರು ಹೇಳಿದ್ರಲ್ವಾ? ಇದ್ರ ಬಗ್ಗೆ ಈಗ ಮಾತಾಡ್ತಾ Satish jarakiholi ಅವರು ಮಹತ್ವದ ವಿಷಯಗಳನ್ನ ಡೆಲ್ಲಿ ಬಿಗ್ ಲಿಂಕ್ ಅನ್ನ ತೆರೆದಿಟ್ಟಿರೋದು. ನ್ಯಾಯ ಆಗಿರೋದು ರಾಜಣ್ಣ ಮತ್ತು ಕೆಲವರಿಗಾದ್ರೂ ಕೂಡ Satish jarakiholi ಅವರು ಈ ಕೇಸ್ ಬಿಡಬಾರ್ದು ಅಂತ ಪ್ರತಿಷ್ಠೆ ಆಗಿ ತಗೊಂಡಿದ್ದಾರೆ. ಯಾಕಂದ್ರೆ ಅವರ ಫ್ಯಾಮಿಲಿಲೂ ಒಂದು ಇಂಥ ಕೇಸ್ ಆಗಿರೋದ್ರಿಂದ, ಬಹಳ ದೊಡ್ಡ ಡ್ಯಾಮೇಜ್ ಆಗಿರೋದ್ರಿಂದ, ಮತ್ತು ಪಕ್ಷದ ಒಳಗಿನ ಜಟಾಪಟಿ ಬೇರೆ ಬೇರೆ ರೀತಿಯಲ್ಲಿ ಟಾರ್ಗೆಟ್ಟು ಮತ್ತೊಂದು ಹಣಾಹಣಿಗಳೆಲ್ಲ ಆಗಿರೋದ್ರಿಂದ ಇದಕ್ಕೆಲ್ಲ ಫುಲ್ ಸ್ಟಾಪ್ ಹಾಕಬೇಕು ಅಂತ Satish jarakiholi ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಯಾವ ರೀತಿಯಲ್ಲಿ ತೀವ್ರ ಸ್ವರೂಪ ಅಂತ Satish jarakiholi ಅವರೇ ಹೇಳ್ತಾರೆ ಅನ್ನೋ ಮಟ್ಟಿಗೆ ರಾಜಣ್ಣವರು Jarakiholi ಆ್ಯಂಡ್ ಟೀಮ್ ಸಮಾನ ಮನಸ್ಕರ ನಿರ್ಧಾರದ ಮೇಲೆ ಮುಂದೆ ಹೆಜ್ಜೆ ಇಡ್ಲಾಗತ್ತೆ ಅಂತ ಹೇಳಿದಾರಲ್ವಾ. Satish jarakiholi ಈ ಬಗ್ಗೆ ಹಲವು ವಿಷಯಗಳನ್ನ ಅರಿತಿದ್ದಾರೆ ಅನ್ನೋದು ಕ್ಲಿಯರ್ ಆಗ್ತಿದೆ. ಏನ್ ಹೇಳ್ತಾ ಇದ್ದಾರೆ ನೋಡಿ, ಬರೀ ನಲವತ್ತು ನಲವತ್ತೆಂಟು ಜನ ಅಲ್ಲ, ನಾನ್ನೂರು ಜನರ ಹನಿ ಟ್ರ್ಯಾಪಿಂಗ್ ಆಗಿದೆ. ನಾನ್ನೂರು ಜನರ ಅಂದ್ರೆ ಅದರಲ್ಲಿ ರಾಜಕಾರಣಿಗಳು ಮತ್ತು ಅಧಿಕಾರಿಗಳಿದ್ದಾರೆ. ಡೆಲ್ಲಿ ಲಿಂಕ್ ಏನು ನೋಡಿ, ಬಹಳ ಸ್ಫೋಟಕ ವಿಷಯಗಳನ್ನು ತೆರೆದಿಟ್ಟಿದ್ದಾರೆ. ಆ ರಾಜಣ್ಣವರು ಕೂಡ ಹೇಳಿದ್ರು ಕೆಲವು, ಇಲ್ಲಿ ಡೆಲ್ಲಿ ಎರಡೂ ಕಡೆ ಅಂತ. ಆದ್ರದ್ದು ಬಿಜೆಪಿ ಅವರದ್ದ ಕಾಂಗ್ರೆಸ್ನವರದ್ದ ಡೆಲ್ಲಿ ಲೆವೆಲಲ್ಲಿ ಅಂದ್ರೆ ಕೇಂದ್ರದವ್ರದ್ದ ಮತ್ತೊಂದು ಅನ್ನೋ ರೀತಿಯಲ್ಲಿ ಚರ್ಚೆ ಆಯ್ತಷ್ಟೇ. Satish jarakiholi ಅವರು ವೆರಿ ಕ್ಲಿಯರ್ ಆಗಿ ಹೇಳ್ತಿದ್ದಾರೆ ನೋಡಿ, ಡೆಲ್ಲಿಯಲ್ಲಿರುವಂಥ ನಾಯಕರನ್ನ ಮತ್ತು ಅಧಿಕಾರಿಗಳನ್ನು ಖೆಡ್ಡಾಗಿ ಬೀಳಿಸಲಾಗಿದೆ. ಪಾಪ ಅಮಾಯಕರು ಡೆಲ್ಲಿ ನಾಯಕರು, ಅಂಥವರನ್ನೂ ಬೀಳಿಸಿದ್ದಾರೆ. ಯಾವ ನಾಯಕರು ಅಂತ ಪಕ್ಷದ ಹೆಸರು ಹೇಳದೇ ಇದ್ರು ಕೂಡ ಅಂಥವರನ್ನೂ ಕೂಡ ಬಹಳ ನಾಯಕರುಗಳನ್ನ ಖೆಡ್ಡಾಗೆ ಬೀಳಿಸಿ ತಮ್ಮ ಅಂಕೆಯಲ್ಲಿ ಇರಿಸ್ಕೊಂಡಿದ್ದಾರೆ. ಮೀನಿಗೆ ಬಲೆ ಬೀಸದಂತೆ ಬೀಸಿ ತಮ್ಮ ಅಂಕೆಯಲ್ಲಿ ಇರಿಸ್ಕೊಂಡು ಕೆಲಸ ಮಾಡಿಸ್ಕೊಂಡಿದ್ದಾರೆ. ಡೆಲ್ಲಿ ಲೆವೆಲ್ಲಿಂದ ಹಿಡಿದು ಇಲ್ಲಿ ತನಕ ಅಧಿಕಾರಿಗಳು ತುಂಬಾ ಜನ ಕೆಲಸ ಕಾರ್ಯ ಮತ್ತೊಂದು ಮಗದೊಂದು ಬೇಕಾದಂತೆ ಮಾಡಿಸ್ಕೊಳ್ಳೋದಕ್ಕೆ ಅಧಿಕಾರಿಗಳನ್ನಂತೂ ಈಸಿಯಾಗಿ ಬಲೆಗೆ ಬೀಸಲಾಗಿದೆ, ಅಂದ್ರೆ ಬಲೆಗೆ ಬೀಳಿಸಲಾಗಿದೆ.
ಒಟ್ಟು ಅವ್ರಿಗಿರೋ ಮಾಹಿತಿ ಪ್ರಕಾರ ನಾನೂರು ಇಂತಹ ಕೇಸ್ಗಳಿವೆಯಂತೆ. ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಈ ಕೆಲಸ ಆಗ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ. ತನ್ನ ಕುಟುಂಬದಲ್ಲೂ ಆಗಿರೋದನ್ನು ಎಕ್ಸಾಂಪಲ್ ಹೇಳ್ಕೊಂಡೇ ಹೋಗ್ತಾರೆ ಅವರು. ಒಂದು ಸಲ ಪೆಟ್ಟು ಬಿದ್ದರೆ, ಇಮೇಜ್ ಡ್ಯಾಮೇಜ್ ಆದ್ರೆ ಅದರಿಂದ ಚೇತರಿಸ್ಕೊಳ್ಳೋದೇ ಕಷ್ಟ. ಹಾಗಾಗಿ ಇದಕ್ಕೆ ಈ ಕೇಸಿಂದಾನೇ ಫುಲ್ ಸ್ಟಾಪ್ ಬೀಳಬೇಕು, ಕಿಂಗ್ ಪಿನ್ ಬಣ್ಣ ಬಯಲಾಗಬೇಕು ಅಂತ ಸಮರ ಸಾರಿದ್ದಾರೆ. ಈ ಹೊತ್ತಲ್ಲಿ ಕುತೂಹಲಕಾರಿ ಮಾಹಿತಿ ಏನಪ್ಪಾ ಅಂತ ಕೇಳಿದ್ರೆ ಡೆಲ್ಲಿ ನಾಯಕರದ್ದು ಅಂತ. ಸೊ ಡೆಲ್ಲಿ ನಾಯಕರನ್ನು ಕೂಡ ಖೆಡ್ಡಾಗೆ ಬೀಳಿಸಿ ತನಗೆ ಬೇಕಾದಂತೆ ಬ್ಲ್ಯಾಕ್ ಮೇಲ್ ಮಾಡೋದು ಮತ್ತೊಂದು ಆಗ್ತಾ ಇದೆಯಾ, ಏನಿದ್ರ ಅರ್ಥ ಎಲ್ಲವೂ ಗೊತ್ತಾಗಬೇಕು. ಅದನ್ನು ಹೇಳ್ತಾರೆ ಅವರು. ಹಿಂದಿನ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳನ್ನೇ ಬ್ಲ್ಯಾಕ್ ಮೇಲ್ ಮಾಡಿದ್ದಾಗಿದೆ ಅಂತ ಕೆಲವು ಸಿ ಡಿ Pendrive ಗಳ ಮೂಲಕ ಮುಖ್ಯಮಂತ್ರಿಗಳನ್ನೇ ಬ್ಲ್ಯಾಕ್ ಮೇಲ್ ಮಾಡಿರೋ ಘಟನೆಗಳೂ ಕೂಡ ನಡೆದಿವೆ. ರಾಜ್ಯ ರಾಜಕಾರಣದಲ್ಲಿ ಸುಮಾರು ವರ್ಷಗಳಿಂದ ನಡೆಯಬಾರದ್ದು ನಡೀತಾ ಇದೆ ಇದೇ ಒಂದು ಅಸ್ತ್ರದಿಂದ. ಹಾಗಾಗಿ ಸರ್ಕಾರ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಶಾಶ್ವತ ಪರಿಹಾರ ಈ ಸಲ ಕಂಡುಕೊಳ್ಳೇಬೇಕು ಅಂತ Satish jarakiholi ಹೇಳ್ತಾ ಇರೋದು. ಎಲ್ಲ ಪಕ್ಷದ ನಾಯಕರನ್ನು ಕೂಡ ಸಿಲುಕಿಸಲಾಗಿದೆ ಮತ್ತು ಹನಿ ಟ್ರ್ಯಾಪ್ ಮಾಡೋ ಪ್ರಯತ್ನಗಳ ವಿರುದ್ಧ ದೂರು ದಾಖಲಿಸುವಂತೆ ರಾಜಣ್ಣವರಿಗೆ ನಾನೇ ಹೇಳಿದ್ದು. ಯಾಕಂದ್ರೆ ಇದನ್ನ ಅಂತ್ಯಕ್ಕೆ ತಗೊಂಡು ಹೋಗಬೇಕು, ತಾರ್ಕಿಕ ಅಂತ್ಯ ಕಾಣಿಸ್ಲೇಬೇಕು ಅಂತ ನಾನೇ ಅವ್ರಿಗೆ ದೂರು ಕೊಡಿ ಅಂತ ಹೇಳಿದೆ. ಹಾಗಾಗಿ ತಮ್ಮ ಕೆಲಸ ಸಾಧಿಸಲು ಈ ದಾರಿಯನ್ನ ಹಿಡಿದು ಹಲವು ವರ್ಷಗಳಿಂದ ಮುಂದೆ ಸಾಗ್ತಾ ಇದ್ದಾರೆ ಅಂತ ಓಪನ್ ಆಗಿ ಡೆಲ್ಲಿ ಬಿಗ್ ಲಿಂಕ್ ಅನ್ನ ಈಗ ಸ್ಫೋಟಿಸಿದ್ದಾರೆ Satish jarakiholi. ಮತ್ತೊಂದು ಕಡೆ ಇವತ್ತು ಸ್ಫೋಟಕ ಸಾಕ್ಷಿ ಸಿದ್ದರಾಮಯ್ಯನವರ ಕೈಗೆ ಹೋಗ್ತಾ ಇದೆ. ರಾಜೇಂದ್ರ ಅವರು, ಅಂದ್ರೆ ರಾಜಣ್ಣವರ ಪುತ್ರ ರಾಜೇಂದ್ರ ಅವ್ರು ನಿನ್ನೆ ಭೇಟಿ ಆಗ್ಬೇಕಿತ್ತು ಸಿ ಎಂ ಅವ್ರನ್ನ. ಅಂದ್ರೆ ಈ ಕೇಸಲ್ಲಿ ಏನಾಗಿದೆ ಅನ್ನೋದನ್ನ ಟೆಕ್ನಿಕಲ್ ಎವಿಡೆನ್ಸು, ಡಿಜಿಟಲ್ ಸಾಕ್ಷಿ ಎಲ್ಲವನ್ನ ರಾಜಣ್ಣವ್ರ ಪುತ್ರ, ಯಾಕಂದ್ರೆ ಅವ್ರ ಮೇಲೂ ಪ್ರಯೋಗ ಆಗಿತ್ತು ರಾಜೇಂದ್ರ ಅವ್ರ ಮೇಲೂ ಅಂತ ಅವರೇ ಹೇಳ್ಕೊಂಡಂಗೆ, ರಾಜಣ್ಣ ಅವ್ರ ಮೇಲೆ ಮತ್ತು ಸುಮಾರು ಜನರ ಮೇಲೆ ಅದಕ್ಕೆಲ್ಲ ಎವಿಡೆನ್ಸ್ ಅನ್ನ ಕಲೆ ಹಾಕಿದ್ದಾರೆ. ಬಂದ ಟೀಮನ್ನೇ ಲಾಕ್ ಮಾಡಿ ಕಲೆ ಹಾಕಿದ್ದಾರಲ್ವಾ. ಅವರು ಒಬ್ಬ ಯುವ ನಾಯಕನ ಹೆಸರು ಹೇಳ್ತಾರೆ, ಯುವ ನಾಯಕನನ್ನ ಕರ್ಕೊಂಡು ಬಂದು ಸರಿಯಾಗಿ ತದಕ್ತಾರೆ. ಆಗ ಒಂದಿಷ್ಟು ಸ್ಫೋಟಕ ವಿಚಾರಗಳೆಲ್ಲ ಬಾಯಿ ಬಿಟ್ಟು ವಿಡಿಯೋ ಮಾಡಿಕೊಂಡು ತಪ್ಪೊಪ್ಪಿಗೆದೆಲ್ಲ ವಿಡಿಯೋನೂ ಇದೆಯಂತೆ. ಅದಕ್ಕೂ ಮೀರಿ ಹಲವು ಸಾಕ್ಷ್ಯಗಳಿದೆಯಂತೆ ಯಾರ ಮೂಲಕ ಇದು ಆಪರೇಟ್ ಆಗಿದೆ ಅಂತ. ಹಾಗಾಗಿ ಅದೆಲ್ಲ ಸಾಕ್ಷ್ಯಗಳನ್ನು ಇವತ್ತು ರಾಜೇಂದ್ರ ಅವರು ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ಕೊಡಲಿದ್ದಾರೆ. ತುಮಕೂರಿನ ಕಾರ್ಯಕ್ರಮ ಒಂದರಲ್ಲಿ ಅವರು ಬಹಳ ವಿವರವಾಗಿ ಇದನ್ನ ಹೇಳಿದ್ದಾರೆ ನೋಡಿ. ಮಧುಗಿರಿ ಕಾರ್ಯಕ್ರಮದಲ್ಲಿ Mlc Rajendra ಅವರು ಬೇಸರ ಹೊರಹಾಕಿ ವೇದಿಕೆಯಲ್ಲಿಯೇ ಹಂಚಿಕೊಂಡಿದ್ದಾರೆ. ಈ ತರ ಮಾಡೋದ್ರಿಂದ ನಿಮ್ಗೆ ಖುಷಿ ಆಗುತ್ತೆ, ಆದ್ರೆ ನಿಮಗೆ ತಾಯಿ ಇದ್ದಾರೆ ಅಲ್ವಾ, ನಿಮಗೆ ಪತ್ನಿ ಇದ್ದಾರೆ ಅಲ್ವಾ, ನಿಮಗೆ ಮಕ್ಕಳಿದ್ದಾರೆ ಅಲ್ವಾ, ಹಾಗಾದ್ರೆ ನಿಮ್ಮ ಮನೆ ಬಗ್ಗೆ ಯೋಚನೆ ಮಾಡಿಕೊಂಡಾದ್ರೂ ನೀವು ಇಂಥ ಕೆಲಸಕ್ಕೆ ಕೈ ಹಾಕಬಾರ್ದಲ್ವಾ ಅಂತ ವಾಗ್ದಾಳಿ ನಡೆಸಿ ಯಾರು ನಡೆಸ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತು. ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ ಇದ್ರ ಹಿಂದೆ ಅಂತ ಅವ್ರ ಸ್ಪಷ್ಟತೆ ಇದೆ, ನಮಗೆ ಸಾಕ್ಷಿ ಇದೆ ಅಂತ ಹೇಳ್ತಾ ಹೋಗ್ತಾರೆ, ದೊಡ್ಡವರಿದ್ದಾರೆ ಅಂತ.
ನನ್ನ ಮೇಲೆ ಕೂಡ ಪ್ರಯತ್ನ ಆಯಿತು, ನನ್ನ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನ ನಡೀತಾನೇ ಇದೆ. ಈ ವಿಚಾರದಲ್ಲಿ ಮಾಧ್ಯಮಗಳಿಗೂ ಹೇಳಿದ್ದೀನಿ, ನಿನ್ನೆನೆ ನೋಡಬೇಕಿತ್ತು, ಬಟ್ ಬಿಲ್ ಪಾಸ್ ಆಗೋದಿತ್ತು, ಹಾಗಾಗಿ ಅದು ಲೇಟ್ ಆಗಿರೋದ್ರಿಂದ ಆರು ಗಂಟೆಗೆ ಟೈಮ್ ನಿನ್ನೆ ಕೊಟ್ಟಿದ್ರು, ಆಗಲಿಲ್ಲ. ಇವತ್ತು ಸಂಜೆ ಆರು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ. ಯಾರು ಏನೇನು ಮಾಡಿದ್ದಾರೆ ಅದೆಲ್ಲ ಮಾಹಿತಿಯನ್ನೂ ಕೂಡ ಸಂಗ್ರಹಿಸಲಾಗಿದೆ. ಅಷ್ಟು ಸಾಕ್ಷಿ ತಗೊಂಡು ಸಿ ಎಂ ಹತ್ರ ಹೋಗ್ತಿದ್ದಾರೆ. ರಾಜೇಂದ್ರ ಅವರು ಕೊಟ್ಟಿರೋ ಟ್ವಿಸ್ಟ್ ನೋಡಿ ಇನ್ನೊಂದು. ಹಾಗೆ ಆ ದಾಖಲೆ, ವಿಡಿಯೋ, ಮತ್ತೊಂದು ಸಾಕ್ಷಿ ಎಲ್ಲವನ್ನ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರ್ತೀವಿ. ಆಗ ಸಿ ಎಂ ಏನು ಹೇಳ್ತಾರೋ ಹಂಗೆ ಮಾಡ್ತೀವಿ ನಾವು. ಅವ್ರು ಹೇಳ್ತಿರೋದೇನಪ್ಪ ಅಂತ ಕೇಳಿದ್ರೆ, ಈ ಕೇಸನ್ನ ಕಂಪ್ಲೇಂಟ್ ಮಾಡಿ ಅಂದ್ರೆ ಮಾಡ್ತೀವಿ, ಇಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡಿ ಅಂತ ಆದೇಶ ಬಂದ್ರೆ ಅದು ಸಿ ಎಂ ಆದೇಶವಾದ್ರೂ ಆಗಿರ್ಬಹುದು, ಹೈಕಮಾಂಡ್ ಆದೇಶವಾದ್ರೂ ಆಗಿರಬಹುದು, ಇಲ್ಲಿಗೆ ನಿಲ್ಲಿಸ್ರಪ್ಪ ಅಂದ್ರೆ ನಿಲ್ಲಿಸ್ಬಿಡ್ತೀವಿ. ನೋಡಿ, ಇದು ಇಲ್ಲಿಗೆ ನಿಂತು ಹೋದ್ರೆ ಏನು ಹೊರಗಡೆ ಬರಬೇಕೋ ಬಂತು, ಡ್ಯಾಮೇಜ್ ಒಂದು ಹಂತಕ್ಕಾಗಿರತ್ತೆ. ಬಟ್ ಇದನ್ನು ಮುಂದುವರಿಸದೇ ಇದ್ರೆ ಎಲ್ಲೋ ಹಿಟ್ ಆ್ಯಂಡ್ ರನ್ನು, ಆರೋಪ ಪ್ರತ್ಯಾರೋಪ ಅನ್ನೋ ರೀತಿಯಲ್ಲಿ ಸ್ವಲ್ಪ ದಿನಕ್ಕೆ ಜನನೂ ಮರ್ತು ಬಿಡ್ತಾರೆ. ಬಟ್ ಇದು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋದ್ರೆ ಪಕ್ಷಕ್ಕೆ ಇನ್ನಷ್ಟು ಡ್ಯಾಮೇಜ್ ಆಗಬಹುದು. ಸೊ ರಾಜೇಂದ್ರ ಅವ್ರು ಹೇಳ್ತಿರೋದಿದೆ, ಇದಕ್ಕೆ ನೀವು ಯಾವ್ದಾದ್ರು ರೀತಿಯಲ್ಲಿ ಬ್ರೇಕ್ ಹಾಕಿ ಹೈಕಮಾಂಡು ಅಥವಾ ಮುಖ್ಯಮಂತ್ರಿಗಳು ಇದಕ್ಕೆ ದೊಡ್ಡ ಆಕ್ಷನ್ ತಗೊಳ್ಬೇಕು. ಬಟ್ ನಾವು ಮುಂದುವರ್ಸೋದು ಬೇಡ, ನೀವೇ ಆಂತರಿಕವಾಗಿ ಮುಂದುವರಿಸ್ತೀವಿ ಅಂದ್ರು ನೋ ಪ್ರಾಬ್ಲಮ್ ಅಂತ ಅವ್ರು ಹೇಳ್ತಿರೋದು. ಸಿ ಎಂ ಹೆಂಗ್ ಹೇಳ್ತಾರೋ ಹಂಗೆ ಮಾಡ್ತೀವಿ. ಅಷ್ಟು ಸಾಕ್ಷಿಯನ್ನ ಇವತ್ತು ಸಿದ್ದರಾಮಯ್ಯನವ್ರ ಕೈಗೆ ರಾಜೇಂದ್ರ ಅವರು ಇಡ್ಲಿದ್ದಾರೆ. ಯಾರು ಮಾಡಿಸಿದ್ದು, ಯಾರನ್ನ ಕಳಿಸಿದ್ರು, ಯಾವ ರೀತಿ ಆಪರೇಟ್ ಆಯ್ತು, ಆ ಯುವ ನಾಯಕನ ಬಣ್ಣ ಹೆಂಗ್ ಬಯಲಾಯ್ತು, ಆತ ಏನೇನ್ ಸತ್ಯ ಒಪ್ಕೊಂಡಿದ್ದಾನೆ ಎಲ್ಲ ಇಡ್ಲಿದ್ದಾರೆ. ಇಲ್ಲೇ ನಿಲ್ಲಿಸ್ಬಿಡಪ್ಪ, ನೀನ್ ಇನ್ ಮುಂದೆ ಏನು ಮಾಡ್ಬೇಡ, ಇಲ್ಲೇ ನಿಲ್ಸಪ್ಪ ಅಂದ್ರೆ ನಿಲ್ಲಿಸ್ಬಿಡ್ತೀನಿ ನಾನು. ಇದೆಲ್ಲ ಎಂಡ್ ಆಗ್ಬೇಕಷ್ಟೇ. ರಾಜಣ್ಣನವರ ಮೇಲೆ ಏನು ಪ್ರಯತ್ನ ಆಯ್ತಲ್ಲ, ಈ ಕೇಸೇ ಲಾಸ್ಟ್ ಆಗಬೇಕು. ರಾಷ್ಟ್ರದಲ್ಲಿ ಯಾರ ವ್ಯಕ್ತಿಯ ಘನತೆಗೆ ಅಗೌರವ ತರೋದು ಕೂಡ ತಪ್ಪೆ. ಬಿಜೆಪಿ ಅವ್ರಿಗೆ ಮಾಡೋದು ತಪ್ಪು, ಮತ್ತೊಬ್ರಿಗೆ ಮಾಡೋದು ತಪ್ಪು, ಬೇರೆ ಬೇರೆ ಪಕ್ಷಗಳಿಗೆ ಎಲ್ಲರಿಗೂ ಪ್ರಯತ್ನ ಆಗಿದೆ. ಸೊ ಇದು ಏನು ಮಾಡಿದ್ರೂ ಕೂಡ ಬಹಳ ದೊಡ್ಡ ತಪ್ಪು ಇದು. ಇದು ಈ ಕೇಸ್ಗೆ ಎಂಡ್ ಆಗಬೇಕು, ಸತ್ಯ ಹೊರಗಡೆ ಬರಲಿ ಅನ್ನೋದು ನಮ್ಮ ಉದ್ದೇಶ, ತನಿಖೆ ಆಗಿ ಸತ್ಯ ಹೊರಗಡೆ ಬರಲಿ ಅಂತ. ಸಿದ್ದರಾಮಯ್ಯನವ್ರಿಗೆ ಇದೆಲ್ಲ ಸಾಕ್ಷಿ ಕೊಡ್ತೀನಿ, ಅಷ್ಟು ಸಾಕ್ಷಿ ಇದೆ, ದೊಡ್ಡವರಿದ್ದಾರೆ ಅನ್ನೋದಕ್ಕೆ ಅಷ್ಟು ಸಾಕ್ಷಿ ಇದೆ, ಕೊಡ್ತೀನಿ, ನಿಲ್ಲಿಸಪ್ಪ ಇದನ್ನ ಇಲ್ಲಿಗೆ ಅಂದ್ರೆ ನಿಲ್ಲಿಸ್ತೀನಿ.
ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದರಿಂದ ಇದ್ದಾರೆ. ರಾಜಣ್ಣವ್ರನ್ನೂ ಭಾಳ ಪ್ರಯತ್ನ ಮಾಡಿದ್ರು, ನನ್ನ ಮೇಲೂ ಭಾಳ ಪ್ರಯತ್ನ ಮಾಡಿದ್ರು, ನನ್ನ ಮೇಲೂ ಬೇರೆ ಬೇರೆ ರೀತಿ ಪ್ರಯತ್ನನ ನಡೀತಾ ಇದೆ. ಸೊ ಅದರಿಂದ ನಾನು ಈ ವಿಚಾರವನ್ನು ನಾನು ಕಳೆದ ಎರಡು ದಿವಸದಿಂದ ನಾನೇನು ಮೀಡಿಯಾದಲ್ಲಿ ನಾ ನಾನು ಮಾತಾಡಿದ ನಂತರ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೀನಿ. ನಾನು ನಿನ್ನೆ ಸಂಜೆ ಮುಖ್ಯಮಂತ್ರಿಗಳು ನೋಡಬೇಕಿತ್ತು. ಸಂಜೆ ಐದುವರೆಗೆ ಮನೆಗೆ ಬರೋಕ್ಕೆ ಹೇಳಿದರು. ಆದರೆ ನಮ್ಮಲ್ಲಿ ಅಸೆಂಬ್ಲಿಯಲ್ಲಿ ಒಂದು ಬಿಲ್ ಪಾಸ್ ಇತ್ತು. ಬಿಲ್ ಪಾಸ್ ಆದಾಗ ರಾತ್ರಿ ಎಂಟೂವರೆ ಆಯಿತು. ಸೊ ಇವತ್ತು ಆರು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಭೇಟಿಯನ್ನು ಟೈಮ್ ಕೊಟ್ಟಿದ್ದಾರೆ ನನಗೆ. ನಾನು ಸಂಜೆ ಆರು ಗಂಟೆಗೆ ಹೋಗಿ ಯಾರೆಲ್ಲ ಇದ್ರ ಹಿಂದೆ ಇದ್ದಾರೆ ಮತ್ತು ಯಾರು ಏನೇನೆಲ್ಲ ಮಾಡಿದ್ದಾರೆ ಅದೆಲ್ಲ ನನ್ನ ಹತ್ರ ಮಾಹಿತಿ ಇದೆ. ನಾನು ಮಾಹಿತಿ ಇಲ್ದಲೇ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನಾನು ಮಾತಾಡುವಂಥ ವ್ಯಕ್ತಿ ಅಲ್ಲ. ಯಾರು ಏನು ಮಾಡಿದ್ದಾರೆ, ನನ್ನ ಮೇಲೆ ಯಾವ ರೀತಿ ಆ ಪ್ರಯೋಗವನ್ನು ಮಾಡ್ತಾ ಇರುವಂಥದ್ದು ನನ್ನ ಹತ್ರ ಎಲ್ಲ ದಾಖಲೆಗಳಿದೆ. ಆ ದಾಖಲೆಗಳನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ.
ಆದ್ಮೇಲೆ ಅವ್ರು ಏನು ಹೇಳ್ತಾರೆ ಅದನ್ನ ಮಾಡ್ತೀನಿ. ಹೋಗಿ ಕಂಪ್ಲೇಂಟ್ ಕೊಡು ಅಂದ್ರೆ ಕಂಪ್ಲೇಂಟ್ ಕೊಡ್ತೀನಿ, ಇಲ್ಲ ಇದಕ್ಕೆ ನಿಲ್ಸಪ್ಪ ಅಂತ ಹೇಳಿದ್ರೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಆದರೆ ಇದು ಎಂಡ್ ಆಗಬೇಕು.
ನಿಲ್ಲಿಸಿ ಅಂದ್ರೆ ನಿಲ್ಲಿಸ್ಬಿಡ್ತೀವಿ ಅಂತಿದ್ದಾರೆ. ಹಾಗಾಗಿ ಇವತ್ತು ಸಿದ್ದರಾಮಯ್ಯನವ್ರ ಕೈಗೆ ಸಾಕ್ಷಿ ಹೋಗ್ತಾ ಇದೆ, ಎಲ್ಲ ದಾಖಲೆಗಳು ಹೋಗ್ತಾ ಇದ್ದಾವೆ. ಸಿದ್ದರಾಮಯ್ಯನವರ ಮುಂದಿನ ನಡೆ ಏನು ಅನ್ನೋದು ಕುತೂಹಲ. ಯಾಕಂದ್ರೆ ರಾಜಣ್ಣ ಅವರು ಸೆಷನ್ನಲ್ಲಿ ಪ್ರಸ್ತಾಪ ಮಾಡಿದ್ದಕ್ಕೆ ತಾನೇ ಇದು ನ್ಯಾಷನಲ್ ಲೆವೆಲಲ್ಲಿ ಹಂಗಾಮ ಆಗ್ತಿರೋದು. ಬಿಜೆಪಿ ಅವರು ಆರೋಪ ಮಾಡಿದ್ದಕ್ಕೆ ಅಥವಾ ಮೀಡಿಯಾ ರಿಪೋರ್ಟ್ಸ್ಗಷ್ಟೇ ಇಷ್ಟು ದೊಡ್ಡ ಸುದ್ದಿ ಆಗ್ತಿರಲಿಲ್ಲ. ಮಿನಿಸ್ಟರೇ ಒಪ್ಪಿಕೊಂಡು ಎಲ್ಲ ತೆರೆದಿಟ್ರಲ್ಲ, ಅದು ಅಷ್ಟು ದೊಡ್ಡ ಅಸ್ತ್ರವಾಗಿ ಪರಿಣಮಿಸ್ತು. ಸಿದ್ದರಾಮಯ್ಯನವರೇ ಸೆಷನ್ನಲ್ಲಿ ಪ್ರೊಸೀಡ್ ಆಗೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ ಅಂತ ರಾಜಣ್ಣವರೇ ಒಪ್ಪಿಕೊಂಡಿದ್ದಾರೆ. ನಿನ್ನ ಮನಸ್ಸಿಗೆ ಹೆಂಗೆ ಅನ್ಸತ್ತೋ, ದೇವ್ರು ಹೆಂಗೆ ಬುದ್ಧಿ ಕೊಡ್ತಾನೋ ಹಂಗೆ ಮಾಡಪ್ಪ ಅಂತ ಫೋನಲ್ಲಿ ಹೇಳಿದ್ರು ಈ ಕೇಸ್ ಬಗ್ಗೆ ಹೇಳಿದಾಗ ಅಂತ. ಸೊ ಸೆಷನಲ್ಲಿ ಪ್ರಸ್ತಾಪ ಮಾಡಿದ್ಮೇಲೆ ಪರಿಣಾಮ ಏನಾಗತ್ತೆ ಅಂತ ಗೊತ್ತಿದ್ದು ಕೂಡ ಸಿದ್ದರಾಮಯ್ಯನವರ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅಂದ್ರೆ ಬಹಳಷ್ಟು ವಿಚಾರಗಳು ಗೊತ್ತಾಗತ್ತೆ ಪಕ್ಷದ ಒಳಗಡೆ ಏನೇನಾಗ್ತಾ ಇದೆ ಅಂತ. ಹಾಗಾಗಿ ಈಗ ಹೊರಗಡೆ ಬರೋದಂತೂ ಬಂದಾಯ್ತು, ಆಕ್ಷನ್ ಆಗೋ ತನಕ ಇದು ಹೋದ್ರೆ ಇನ್ನೂ ಡ್ಯಾಮೇಜ್ ಆಗುತ್ತೆ ಪಕ್ಷಕ್ಕೆ. ಸೊ ಎಲ್ಲಿಗೆ ತಗೊಂಡು ಹೋಗ್ತಾರೆ ಮುಖ್ಯಮಂತ್ರಿಗಳು ಕಾದ್ ನೋಡ್ಬೇಕು. ಹೈಕಮಾಂಡ್ ಅಂತೂ ಕೆಂಡವಾಗಿದೆ ಎರಡೂ ಕಡೆಯ ಬೆಳವಣಿಗೆ ಬಗ್ಗೆ. ನಂಬರ್ ಒನ್, ಇದು ಇಲ್ಲಿ ತನಕ ಹೋಗಿದೆ, ಖೆಡ್ಡ ತೋಡಿದ್ದಾರೆ, ಮಿನಿಸ್ಟರ್ ತನಕ ಬಿಡ್ಲಿಲ್ವಲ್ಲ ಅನ್ನೋದು ಒಂದ್ ಕಡೆ ಸಿಟ್ಟಾದ್ರೆ, ಮಿನಿಸ್ಟರ್ಗಳ ಬಾಯಿಗೆ ಬಂದಂತೆ ಬೇಕು ಬೇಕಾದಲ್ಲಿ ಮಾತಾಡಿದ್ದಾರಲ್ಲ ಅನ್ನೋದು ಇನ್ನೊಂದು ಕಡೆ. ಹೈಕಮಾಂಡನ್ನ ಬಹಳ ಡಿಸ್ಟರ್ಬ್ ಮಾಡಿದೆ ಈ ಘಟನೆ. ಸೊ ಇವತ್ತು ಅತ್ಯಂತ ಮಹತ್ವದ ತೀರ್ಮಾನ ಆಗಬಹುದು ಈ ಕೇಸ್ಗೆ ಸಂಬಂಧಪಟ್ಟಂತೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.